ಸ್ನೇಹಿತರೆ ನಮಸ್ತೆ. ನೀವು ತಮ್ಮನೇಲಿ ನೋಡಿರ್ತೀರಿ ಈಗಾಗಲೇ ಬಾಳುಮಾಮರ ಒಂದು ಜೀವನ ಚರಿತ್ರೆ ಬಗ್ಗೆ ನಾವು ವಿಡಿಯೋ ಮಾಡ್ಬೇಕಂತೇಳಿ ಮಾಡಿದ್ದೀನಿ. ಈ ಒಂದು ವಿಡಿಯೋ ಒಂದು ಎಪಿಸೋಡ್ಗಳಲ್ಲಿ ನಾನು ಎಪಿಸೋಡ್ ಮುಖ ಒಂದು ಭಾಗಗಳಾಗಿ ಮಾಡ್ತೀನಿ. ಒಂದನೇ ಭಾಗದಲ್ಲಿ ಬಾಳು ಮಾಮರ ಒಂದು ಹುಟ್ಟಿದಂತ ಮನೆ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ. ಅಂದ್ರೆ ಅದು ಅಕ್ಕೋಳದಲ್ಲಿ ಬರುತ್ತೆ, ಅದು ಅಕ್ಕೋಳ ನಿಪ್ಪಾಣಿ ತಾಲೂಕಲ್ಲಿ ಬರುತ್ತೆ. ಅಂದ್ರೆ ನಮ್ಮ ಬೆಳಗಾವಿ ಜಿಲ್ಲೆ ನಿಪ್ಪಾಣಿ ತಾಲೂಕು ಅಕ್ಕೋಳದ್ ಮಾಡ್ತೇನೆ ರೀ ಅವ್ರು ಹುಟ್ಟಿದ ಒಂದು ಮನೆ ವಿಡಿಯೋ. ಆಮೇಲೆ ಅಕ್ಕೋಳದಲ್ಲಿ ಅವರ ಸಂಬಂಧಿಕರ ಈಗೂ ಅದಾರ, ಬಾಳು ಮಾಮನ ಮೊಮ್ಮಕ್ಕಳು ಇದಾರ, ಅಂದ್ರೆ ಅವ್ರ ಸಂಬಂಧಿಕರು ಇನ್ನೂ ಇದಾರ್ರಿ. ಎರಡನೇ ವಿಡಿಯೋ ಅಲ್ಲಿ ಮಾಡ್ತೀನಿ. ಮೂರನೇ ವಿಡಿಯೋ ಮೂರನೇ ವಿಡಿಯೋ ಏನಪ್ಪಾ ಅಂತಂದ್ರೆ ಬಾಳು ಮಾಮಾರು ಸಣ್ಣವರಿದ್ದಾಗ ಒಂದು ಚಾಂದ್ ಚಂದುಲಾಲ್ ಅನ್ನೋರ್ ಮನೆಯಲ್ಲಿ ಕೆಲ್ಸಕ್ಕಿದ್ರ ಆ ಒಂದು ವಿಡಿಯೋ ಮಾಡ್ತೀನಿ. ನಾಲ್ಕನೇ ವಿಡಿಯೋ ಬಾಳು ಮಾಮನ ಸಂಬಂಧಿಕರು ಏನಿದಾರಲ್ಲ ಅವರು ಬಾಲ ಬಾಳು ಮಾಮರ ಒಂದು ಸ್ವಂತ ಹೊಲದಲ್ಲಿ ಒಂದು ದೇವಸ್ಥಾನ ಕಟ್ಟಿದಾರ. ನಾಲ್ಕನೇ ವಿಡಿಯೋ ಅದು ಮಾಡ್ತೀನಿ. ಐದನೇ ವಿಡಿಯೋ ಏನಪ್ಪಾ ಅಂತಂದ್ರೆ ಬಾಳು ಮಾಮರ ಹಲ್ಸಿದನಾಥ ಅನ್ನೋ ಒಂದು ದೇವರ ಜೊತೆ ಮಾತಾಡ್ತಾ ಇದ್ರು. ಅವರು ಕೂಡ ದೇವರು. ಆ ಹಲ್ಸಿದನಾಥ ಅವರ ಊರಿಗೆ ಹೋಗಿ ಆ ಒಂದು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ. ಹಾಗೇನೆ ಮುಂದಿನ ವಿಡಿಯೋ ಏನಾಗುತ್ತೆ ಅಂತಂದ್ರೆ ಬಾಳುಮಾಮರ ಹೆಂಡತಿಯ ಊರು ಮಾಡ್ತೇನೆ ರೀ, ಅದು ಮೆತ್ತಕ್ಕೆ ಅಂತ ಬರ್ತಾರೆ. ಇದಾದ್ಮೇಲೆ ಆ ಒಂದು ಕಂಬವನ್ನ ನೆಡ್ತಾರ ಒಂದು ಕಾಡಿನಲ್ಲಿ, ಅದು ಮೆತಕೆಯಲ್ಲೇ ಬರುತ್ತೆ ಅನ್ಸುತ್ತೆ, ಅದೊಂದು ವಿಡಿಯೋ ಮಾಡ್ತೇನೆ ರೀ. ಸ್ನೇಹಿತರೆ, ಇವೆಲ್ಲ ಆದ್ಮೇಲೆ ಕೊನೆಯದಾಗಿ ನಾನು ಅದ್ಮಾಪುರಕ್ಕೆ ಹೋಗ್ತೇನೆ. ಅದ್ಮಾಪುರದಲ್ಲಿ ಬಾಳು ಮಾಮರ ಒಂದು ಸಮಾಧಿ ಇದೆ ರೀ. ಅಲ್ಲಿ ಕೂಡ ಲಕ್ಷಾಂತರ ಜನರು ಬರ್ತಾರೆ, ವರ್ಷ ಪೂರ್ತಿ ಕೂಡ ಜನ ಬರ್ತಾನೆ ಇರ್ತಾರೆ. ಬಾಳುಮಾಮ ಅಂತಂದ್ರೆ ಇವರೊಬ್ಬರು ಸಾಕ್ಷಾತ್ ಶಿವನ ರೂಪ ರೀ. ಶಿವಾನಿಯಲ್ಲಿ ಭೂಮಿಗೆ ಧರೆಗಿಳಿದು ಬಂದಿದ್ದ ಒಬ್ಬ ಮನುಷ್ಯರ ರೂಪದಲ್ಲಿ ಇವರು ಸಾಕಷ್ಟು ಪವಾಡಗಳನ್ನು ಮಾಡಿದಾರ. ಒಂದು ಆ ಒಂದು ಸಮಯದಲ್ಲಿ, ಆ ಒಂದು ಕಾಲಘಟ್ಟದಲ್ಲಿ ಅವ್ರಿಗೆ ಲಕ್ಷಾಂತರ ಭಕ್ತರು ಇದ್ದಾರೆ, ಬಳಿತಾನೆ ಇದಾರೆ ಭಕ್ತರು. ಕರ್ನಾಟಕದಿಂದ ಬರ್ತಾರೆ ಭಕ್ತರು, ಮಹಾರಾಷ್ಟ್ರದಿಂದಂತರೂ ಅವರು ಅದ್ಮಾಪುರ ಮಹಾರಾಷ್ಟ್ರದಲ್ಲೇ ಬರುತ್ತಾರೆ. ಅದ್ಮಾಪುರ ಮಹಾರಾಷ್ಟ್ರ ಬರ್ತದಲ್ರಿ, ಅದ್ಮಾಪುರ ಮಹಾರಾಷ್ಟ್ರದಲ್ಲಿ ಬರ್ತದೆ ಸ್ನೇಹಿತರೆ. ಹಾಗೇನೆ ಆಂಧ್ರ ಪ್ರದೇಶದಿಂದ ಕೂಡ ಜನ ಬರ್ತಾರೆ. ಇತ್ತಿತ್ತಲಾಗಿ ನಮ್ಮ ಕನ್ನಡ ಚಾನಲ್ ಕಲರ್ಸ್ ಕನ್ನಡ ಚಾನಲ್ದಲ್ಲಿ ಪವಾಡ ಪುರುಷ ಅಂತೇಳಿ ಒಂದು ಧಾರಾವಾಹಿ ಬರ್ತಾ ಇದೆ. ಆ ಧಾರಾವಾಹಿ ಮುಖಾಂತರ ನಮ್ಮ ಕನ್ನಡ ಜನರಿಗೆ ಗೊತ್ ನಮ್ಮ ಕನ್ನಡ ಜನರಿಗೆ ಗೊತ್ತಾಗ್ತದೆ. ಇದಕ್ಕಿಂತ ಮುಂಚೆ ನಮ್ಮ ಬೆಳಗಾವಿ ಸುತ್ತಮುತ್ತಲಿನ ಜನರೆಲ್ಲರಿಗೆ ಗೊತ್ತಿರುತ್ತೆ, ಅವರು ಬರ್ತಾ ಇದ್ರು. ಆದ್ರೆ ಈಗ ಭಕ್ತರ ಸಂಖ್ಯೆ ಇನ್ನೂ ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ನಾನು ಕೂಡ ನಾನು ತುಂಬಾ ದಿನ ನನಗೂ ಆಸೆ ಇತ್ತು ಬಾಳುಮಾಮರ ಬಗ್ಗೆ ನಾವು ವಿಡಿಯೋ ಮಾಡ್ಬೇಕು, ಅಂದ್ರೆ ಪೂರ್ತಿ ಸಂಪೂರ್ಣವಾದ ಒಂದು ಮಾಹಿತಿನ ಜನರಿಗೆ ತಲುಪಿಸ್ಬೇಕು ಅಂತೇಳಿ ನನಗೂ ಕೂಡ ಒಂದು ಆಸೆ ಇತ್ತು. ಅದ್ರ ಬಗ್ಗೆ ನಾನು ಕೆಲವೊಂದಿಷ್ಟು ವಿಷಯಗಳನ್ನ ತಿಳ್ಕೊಂಡು ಮತ್ತೆ ಹಾಗೇನೆ ಇವ್ರ ಊರಿಗೆ ಬಂದು ಸ್ವಲ್ಪ ನನ್ಗೆ ಗೊತ್ತಿರೋ ಅಂದ್ರೆ ಗೊತ್ತಿರೋರ್ನ ಭೇಟಿಯಾಗಿ ವಿಡಿಯೋಗಳು ಮಾಡಿದ್ದೀನಿ. ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ, ನಾನು ನನ್ನ ಪ್ರಯತ್ನ ಮಾಡ್ತೇನೆ ರೀ ಈ ಒಂದು ಬಾಳುಮಾಮರ ಒಂದು ಜೀವನ ಚರಿತ್ರೆ ಒಂದು ವಿಡಿಯೋಗಳನ್ನ ಮಾಡೋದಕ್ಕೆ. ನಿಮ್ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ, ಹಾಗೇನೆ ಈ ವಿಡಿಯೋ ಇಷ್ಟ ಆದ್ರೆ ನಿಮ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಬಾಳುಮಾಮ.